ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ. ಸೊ ಇದುವರೆಗೆ ನಾನು ಹಾಕೋ ವೀಡಿಯೋಸ್ಗಳನ್ನ ನೀವು ನೋಡಿರ್ಬೋದು. ಹಬ್ಬ ಹರಿದಿನ ಆಗಿರ್ಬೋದು ನಮ್ಮೂರಲ್ಲಿ, ಅಥವಾ ವಿಶೇಷವಾದ ದಿನಗಳಾಗಿರ್ಬೋದು. ಯಾವುದೇ ವಿಶೇಷವಾದ ದಿನ ಆದ್ರೂ ಹಬ್ಬ ಆದ್ರೂ ಅದ್ರ ವೀಡಿಯೋಗಳನ್ನ ನಾನು ಅಪ್ಲೋಡ್ ಮಾಡ್ತೀನಿ. ಸೊ ನೀವು ತುಂಬ ನೋಡಿ ತುಂಬ ಖುಷಿಪಟ್ಟಿದ್ದೀರಾ ಆ್ಯಂಡ್ ಲೈಕ್ ಕೂಡ ಮಾಡಿದ್ದೀರಾ. ಸೊ ಅದ್ರ ಜೊತೆಗೆ ಒಂದೊಳ್ಳೆ ಕತೆಗಳನ್ನ ಹೇಳೋಣ ಅಂತ ಒಂದು ಥಾಟ್ ಬಂದಿದೆ. ಸೊ ನಿಮ್ಮೆಲ್ರಿಗೂ ಹಂಚ್ಕೊಳ್ಳೋಣ. ಆ್ಯಂಡ್ ನಮ್ಮ ಚೈಲ್ಡ್ಹುಡ್ಡಿಂದಾಗಿ ಆಗಿರ್ಬೋದು ಅಥವಾ ನಾವು ಕ ಕೇಳಿದ್ರೆ ಕತೆಗಳಾಗಿರ್ಬೋದು. ಆ್ಯಂಡ್ ನಾನಂದರೆ ಕಲೆನ ಸ್ವಲ್ಪ ತೋರಿಸೋಣ ಅಂತ ಒಂದು ಆಸೆ ಬಂದಿದೆ. ಹೀಗೆ ಒಂದು ವ್ಲಾಗ್ ಕೂಡ ಆಗಿರ್ಬೋದು ಸ್ಟಾರ್ಟ್ ಮಾಡೋಣ ಅಂತ ಒಂದು ಆಸೆ ಇದೆ. ಸೊ ನಿಮಗೆ ಅಭಿಪ್ರಾಯ ಏನು ಅನಿಸುತ್ತೆ ನಮಗೆ ತಿಳಿಸಿ. ಯಾಕಂತ ಹೇಳಿದ್ರೆ ನಿಮಗೆ ಇಷ್ಟ ಆದರೆ ಇದನ್ನು ಕಂಟಿನ್ಯೂ ಮಾಡ್ತೀನಿ, ಇಲ್ಲ ಅಂತ ಹೇಳಿದ್ರೆ ಮಾಮೂಲಿ ಹಬ್ಬ ಹರಿದಿನಗಳು ಹಾಕೊಂಡು ಹೋಗ್ತೀನಿ. ಆ್ಯಂಡ್ ತುಂಬ ಸ್ಟ್ಯಾಂಡಪ್ ಕಾಮಿಡೀಸ್ ಮರ್ತೋಗ್ಬಿಟ್ಟೆ, ಸ್ಟ್ಯಾಂಡಪ್ ಕಾಮಿಡೀಸ್ ಕೂಡ ಮಾಡ್ತೀನಿ. ನಿಮಗೆ ಇಷ್ಟ ಆದರೆ ಲೈಕ್ ಕೊಡಿ ಆ್ಯಂಡ್ ಕಮೆಂಟ್ಸ್ ಮೂಲಕ ತಿಳಿಸಿ ಹೇಗಿದೆ ಆ್ಯಂಡ್ ಇನ್ನು ಇನ್ನು ಹೇಗೆ ಇಂಪ್ರೂವ್ ಆಗಬೇಕು ಅಂತ ನಾನು ಇನ್ನೂ ಇಂಪ್ರೂವ್ ಮಾಡ್ಕೊತೀನಿ. ನಿಮ್ಮ ಆಶೀರ್ವಾದ ಬೇಕು, ನಿಮ್ಮ ಸಪೋರ್ಟ್ ಬೇಕು. ಸೊ ಒಂದು ಚಿಕ್ಕ ಕಥೆ ಏನಪ್ಪ ಅಂತ ಹೇಳಿದ್ರೆ, ನಾನು ಸ್ಕೂಲ್ಗೆ ಹೋಗ್ಬೇಕಾದ್ರೆ ನಮ್ಮ ಗುರುಗಳು ಹೇಳ್ಕೊಟ್ಟ ಒಂದು ಕಥೆ, ತುಂಬ ಚೆನ್ನಾಗಿದೆ ಕಥೆ ಇದು. ಗುಡುಗುಡು ಗುಮ್ಮಟ ದೇವನಿಗೆ ದಾರಿ ಬಿಡು ಅಂತ. ಒಂದು ಹಳ್ಳಿಲಿ ಒಂದು ಅಜ್ಜಿ ಮತ್ತು ಒಂದು ಮೊಮ್ಮಗ ಇರ್ತಾರೆ. ಸೊ ಆ ಮೊಮ್ಮಗ ಚಿಕ್ಕ ವಯಸ್ಸಲ್ಲಿ ತನ್ನ ತಂದೆ ತಾಯಿನ ಕಳ್ಕೊಂಡ್ಬಿಟ್ಟಿರ್ತಾನೆ. ಸೊ ಅವನ ಹಿಂದು ಮುಂದೆ ಆಟ ಪಾಠನ ಅಜ್ಜಿ ನೋಡ್ಕೊತಾ ಇರ್ತಾಳೆ. ಸೊ ಹೀಗೆ ಒಂದಿನ ಈ ಮೊಮ್ಮಗ ಇರ್ತಾನಲ್ಲ ಆ ಹುಡುಗ, ಆ ಹುಡುಗರ ಅತ್ತೆ ಮನೆ ಕಡೆಯಿಂದ ಒಂದು ಇನ್ವಿಟೇಷನ್ ಬರುತ್ತೆ, ಆಮಂತ್ರಣ. ಏನಪ್ಪ ಅಂತ ಹೇಳಿದ್ರೆ, ನಮ್ಮೂರಲ್ಲಿ ಹಬ್ಬ ನಡೀತಾ ಇದೆ, ನೀನು ಬರಬೇಕು ಅಂತ. ಪಾಪ ಅಜ್ಜಿಗೆ ಬೇರೆ ವಯಸ್ಸಾಗಿದೆ, ಆಗಲ್ಲ. ಸೊ ಅದಕ್ಕೆ ಅಜ್ಜಿ ಹೇಳ್ತಾಳೆ, ನೀನು ಹೋಗ್ಬಾ ಮನೆ ಅಂತ. ಅದಕ್ಕೆ ಅವನು ಹೇಳ್ತಾನೆ, ಯಾಕಂತ ಹೇಳಿದ್ರೆ ಅವ್ರ ಮನೆಯಿಂದ ಮತ್ತು ಅವ್ರ ಅತ್ತೆ ಮನೆಗೆ ಹೋಗ್ಬೇಕಾದ್ರೆ ಮಧ್ಯ ಸೆಂಟ್ರಲ್ ಒಂದು ಕಾಡು, ದಟ್ಟ ಕಾಡು. ಸೊ ದಟ್ಟ ಕಾಡಿಗೆ ಫುಲ್ ಪ್ರಾಣಿಗಳೆಲ್ಲ ಇರ್ತವೆ, ಆ ಆನೆಗಳು, ಹುಲಿ, ಸಿಂಹ, ಚಿರತೆ ಎಲ್ಲ ಇರ್ತವೆ. ಸೊ ಇವನು ಸ್ವಲ್ಪ ಭಯ ಆಗುತ್ತೆ, ಅಜ್ಜಿ ಸ್ವಲ್ಪ ತುಂಬ ಪ್ರಾಣಿಗಳಿದ್ದಾವೆ, ಹೇಗೆ ಅಜ್ಜಿ ಮಾಡೋದು ಅಂತ. ಆಮೇಲೆ ಯೋಚನೆ ಮಾಡ್ತಾನೆ, ಅಜ್ಜಿ ಒಂದು ಐಡಿಯಾ ಉಳಿತು ಅಜ್ಜಿ ಅಂತ. ಸೊ ಆ ಐಡಿಯಾ ಏನಪ್ಪ ಅಂತ ಹೇಳಿದ್ರೆ, ಒಂದು ಡ್ರಮ್ ತಗೋತಾನೆ, ಗೊತ್ತಲ್ವಾ, ಒಂದು ಡ್ರಮ್ಮು ಒಂದು ಡ್ರಮ್ ತಗೊಂಡು ಆ ಈ ಬೆರಳು ಹೋಲಷ್ಟು ಒಂದು ತೂತು ಮಾಡ್ತಾನೆ. ತೂತು ಮಾಡಿಬಿಟ್ಟು ಒಳಗೋಗ್ಬಿಟ್ಟು ಲಾಕ್ ಮಾಡಿಬಿಡ್ತಾನೆ. ಅಜ್ಜಿ ನೀವು ಒಂದು ಒದೆ ಕೊಡಜ್ಜಿ, ನಾನು ಹಂಗೆ ಹೋಗ್ತೀನಿ ಅಂತ. ಮೊಮ್ಮಗನೇ ಇದೆಲ್ಲ ಬೇಕಾ ಮೊಮ್ಮಗನೇ ನಿನಗೆ ಅಂತ ಕೇಳ್ಕೊತಾಳೆ. ಅದಕ್ಕೆ ಅವನು, ಇಲ್ಲ ಅಜ್ಜಿ ತಗೊಳ್ಳಜ್ಜಿ, ನೀನು ಮಾಡಜ್ಜಿ ಅಂತ ಹೇಳಿದಾಗ, ಏ ನಿನ್ನ ಆಯ್ತು ಬಿಡಪ್ಪ, ನೀನು ಮಾಡ್ತೀನಿ ಅಂದ್ಬಿಟ್ಟು ಅಜ್ಜಿ ಅಂತ ಹೇಳ್ತಾಳೆ. ಹೋಗ್ತಾ ಇರ್ತಾನೆ ಹೋಗ್ತಾ ಇರ್ತಾನೆ ಹೋಗ್ತಾ ಇರ್ತಾನೆ ಹೋಗ್ತಾ ಇರ್ತಾನೆ, ಚಿರತೆ ಸಿಕ್ಬಿಡುತ್ತೆ. ಓಯ್ ಯಾರು ನೀನು ಅಂತ ಇವನು ಹೇಳ್ತಾನೆ, ಗುಡು ಗುಡು ಗುಂಬಟ ದೇವನಿಗೆ ದಾರಿ ಬಿಡು, ನಾನು ಈ ಕಾಡಿನ ರಾಜ, ಹಾಂ ನಿನ್ನ ದಾರಿ ಬಿಟ್ಟಿಲ್ಲ ಅಂತ ಹೇಳಿದ್ರೆ ನಿನ್ನ ಸಾಯಿಸ್ಬಿಡ್ತೀನಿ, ಈ ಕಾಡಿನ ದೇವರು ನಾನು. ಪಾಪ ಈ ಚಿರತೆ ಭಯ ಬಂದ್ಬಿಡುತ್ತೆ. ಸೊ ಇದು ಇದೊಂದು ಕಾಲ್ಪನಿಕ ಕಥೆ. ಸೊ ಅವ್ರು ಹೇಳಿರೋ ಹಾಗೆ ನಾನು ನಿಮ್ಗೆ ಹೇಳ್ತಾ ಇದ್ದೀನಿ. ಬಟ್ ಈಗ ಇವಾಗಿನ ಪ್ರೆಸೆಂಟ್ ಸಿಚುವೇಷನಲ್ಲಿ ಆ ಥರ ಆಗಲ್ಲ, ಜಸ್ಟ್ ಕತೆ ಕತೆ ಹಂಗೆ ಕೇಳಿ. ಸೊ ಚಿರತೆ ಇದನ್ನು ಕೇಳಿದ ತಕ್ಷಣ ದಾರಿ ಬಿಟ್ಬಿಡುತ್ತೆ. ಸೊ ಆಮೇಲೆ ಇವ್ನು ಹೋಗ್ತಾನೆ, ಹೋಯ್ತಾನೆ ಹೋಯ್ತು ಉಳ್ ಉಳ್ಕೊಂತ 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 ಹೋಗ್ತಾನೆ, ಕರಡಿ ಸಿಕ್ಬಿಡುತ್ತೆ.
ಕೆರ್ಕೊಂಡು ಹಿಂಗೆ ತಲೆ ಎಲ್ಲ ಕೆರ್ಕೊಂಡು, ಯಾರು ನೀನು ಯಾರು ನೀನು ಅಂತ ಕೇಳಿದ್ರೆ, ನಾನು ಗುಡು ಗುಡು ಗುಮ್ಮಟ ದೇವಾ ದಾರಿ ಬಿಡು ಹೇಳ್ತಾನೆ ಇವನು. ಅದಕ್ಕೆ ಈ ಕರಡಿ ಏನು ಮಾಡುತ್ತೆ ಅಂತ ಹೇಳಿದ್ರೆ, ಗುಡು ಗುಡು ಗುಮ್ಮಟ ದೇವ ನಾನು ಯಾವಾಗ ನೋಡಿದ್ದೆ, ಏಯ್ ನೀನು ಯಾರು ಹೇಳು ಅಂತ ಹೇಳಿದಾಗ, ಏಯ್ ನಾನು ಗುಡು ಗುಡು ಗುಮ್ಮಟ ದೇವ ದಾರಿ ಬಿಡು ಅಂತ ಹೇಳ್ತಾನೆ. ಈ ಕರಡಿ ಮೊದಲೇ ಸ್ವಲ್ಪ ತರಲೆ ಅಲ್ವಾ, ಸೊ ಅದೊಂದು ಹೋಲ್ ಆಗಿರುತ್ತಲ್ವ, ಆ ಹೋಲ್ ಏನು ಏನಕ್ಕಪ್ಪ ಆಗೋ ಆಗಿರುತ್ತೆ ಅಂತ ಹೇಳಿದ್ರೆ, ಅವನಿಗೆ ಉಸಿರಾಡೋಕ್ಕೆ ಗಾಳಿ ಬರಲಿ ಅಂತ ಹೋಲ್ ಮಾಡಿಸ್ಕೊಂಡಿರ್ತಾನೆ. ಸೊ ಆ ಒಂದು ಬೆರಳು ಆಗೋ ಹೋಲಲ್ಲಿ ಈ ಏನಪ್ಪ ಕರಡಿ ಹಿಂಗೆ ಕೈ ಇಡುತ್ತೆ. ಕೈ ಇಟ್ಟಿದ ತಕ್ಷಣ ಇವನು ಕಚ್ಬಿಡ್ತಾನೆ. ಅದು ಒಬ್ಬ ಒಬ್ಬ ಅಂದ್ಬಿಟ್ಟು ಓಡೋಗ್ಬಿಡುತ್ತೆ. ಮತ್ತೆ ಉಳ್ಕೊಂತ ಉಳ್ಕೊಂತ ಹೋಗ್ತಾನೆ. ಕಾಡಿನ ರಾಜ ಸಿಗುತ್ತೆ ಸಿಂಹ. ಯಾರು ನೀನು, ಬಾ ಆಚೆ, ನಿನ್ನ ತಿನ್ಬೇಕು, ನನಗೆ ಹೊಟ್ಟೆ ಹಸ್ವಾಗ್ತಿದೆ ಅಂತ ಹೇಳುತ್ತೆ. ಇವನು ಮತ್ತೆ ಹೇಳ್ತಾನೆ, ಗುಡು ಗುಡು ಗುಮ್ಮಟ ದೇವನಿಗೆ ದಾರಿ ಬಿಡು, ನಾನು ನಿನಕ್ಕಿಂತ ದೊಡ್ಡ ರಾಜ, ಈ ಕಾಡಿನ ದೇವರು, ನಾನು ನಿನ್ನನ್ನು ಸಾಯಿಸ್ಬಿಡ್ತೀನಿ. ಪಾಪ ಸಿಂಹ ಇದನ್ನು ಕೇಳಿದ ತಕ್ಷಣ ಒಂದು ರೌಂಡ್ ಬರುತ್ತೆ, ಎರಡು ರೌಂಡ್ ಬರುತ್ತೆ. ಆಮೇಲೆ ಆ ಒಳಗಡೆ ಇರೋ ಹಿಂಗೆ ಅಳಾಡ್ಬಿಡ್ತಾನೆ ಡ್ರಮ್ನ, ಇದನ್ನ ನೋಡ್ಬಿಟ್ಟು ಇದು ಓಡೋಗ್ಬಿಡುತ್ತೆ. ಸೊ ಓಡೋಬೇಕಾದ್ರೆ ನೆಕ್ಸ್ಟು ಹೋಗ್ತಾನೆ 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 ಹೋಗ್ತಾನೆ. ಒಂದಷ್ಟು ದೂರ ಹೋಗಾದ್ಮೇಲೆ ಕಾಡು ಕಾಡಿಂದ ಸ್ವಲ್ಪ ಅಷ್ಟು ದೂರ ಹೋಗಾದ್ಮೇಲೆ ಒಂದಿನ ಆಚೆ ಬರ್ತಾನೆ. ಸೊ ಒಂದು ಹೊಳೆ ಇರುತ್ತೆ ಸ್ವಲ್ಪ, ಅಂದರೆ ಒಂದು ಹಳ್ಳ, ಅದೊಂದು ಅಟ್ಬಿಟ್ಟು ಅತ್ತೆ ಮನೆಗೆ ಹೋಗ್ತಾನೆ. ಚೆನ್ನಾಗ ಹಬ್ಬ ಹರಿದಿನ ಆಗಿರುತ್ತಲ್ಲ, ಚೆನ್ನಾಗ ಕಡುಬು, ಒಬ್ಬಟ್ಟು, ಚಕ್ಲಿ, ನಿಪ್ಪಟ್ಟು ಎಲ್ಲ, ಹೋಳಿಗೆ ಎಲ್ಲ ಮಾಡಿರ್ತಾರೆ. ಎಲ್ಲ ಚೆನ್ನಾಗಿ ತಿನ್ಕೊಂಡು ಮತ್ತು ವಾಪಸ್ ಹಂಗೆ ಬರ್ತಾನೆ. ಸೊ ಇದು ಚಿಕ್ಕ ಕತೆ, ಗುಡು ಗುಡು ಗುಂಬಟ ದೇವನಿಗೆ ದಾರಿ ಬಿಡು ಅಂತ. ಸೊ ನಮ್ಮ ಚಿಕ್ಕ ವಯಸ್ಸಲ್ಲಿ ನಮ್ಮ ಗುರುಗಳು ಹೇಳ್ಕೊಟ್ಟಿದ್ದ ಒಂದು ಚಿಕ್ಕ ಕಥೆ ಇದು. ಸೊ ನೀವು ಕೇಳಿರ್ತೀರ ಅನಿಸುತ್ತೆ, ಮೇ ಬಿ ಕೇಳಿದ್ರು ಕೇಳದೇ ಇದ್ದರು ಈ ಕತೆ ಹೇಗಿತ್ತು ಅನ್ನೋದನ್ನ ಸ್ವಲ್ಪ ನಮಗೆ ಕಮೆಂಟ್ಸ್ ಮೂಲಕ ತಿಳಿಸಿ. ನೆಕ್ಸ್ಟ್ ಇನ್ನೊಂದು ಸ್ಪೆಷಾಲಿಟಿ, ಒಂದು ಕಾಮಿಡಿ ಜೊತೆಗೆ ಬರ್ತೀನಿ, ಅರ್ಥ ಆಯ್ತಾ? ಸೊ ನಾನು ಕೇಳ್ಕೊಳ್ಳೋದಿಷ್ಟೇ, ಕನ್ನಡ ಉಳಿಸಿ, ಕನ್ನಡ ಬೆಳೆಸಿ, ಕನ್ನಡ ಮಾತಾಡಿ, ಸಿರಿಗನ್ನಡಂ ಗೆಲ್ಗೆ, ಸಿರಿಗನ್ನಡಂ ಬಾಳ್ಗೆ. ಧನ್ಯವಾದಗಳು.